ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಸೊಪ್ಪು ಹಾಕಿ ಮೊಸಪ್ಪು ಸಾರು ಮಾಡಿದ್ದೀನಿ. ಈ ಬೆಂಗಳೂರು ಕಡೆಯಲ್ಲೆಲ್ಲ ಈ ಸಾಂಬಾರು ತುಂಬಾ ಪರಿಚಿತ. ನಮ್ಮ ಕಡೆ ಎಲ್ಲ ಹೋದರೆ ಈ ಸಾಂಬಾರು ಅಷ್ಟೊಂದು ಗೊತ್ತಿರಲ್ಲ. ಸೊಪ್ಪಿನ ಸಾಂಬಾರು ಮಾಡ್ತಾರೆ, ಟೊಮೊಟೊ, ಬೇಳೆ, ಸೊಪ್ಪು ಹಾಕಿ ಸಾಂಬಾರು ಮಾಡ್ತಾರೆ. ಈ ರೀತಿ ಮೊಸಪ್ಪು ಮಾಡೋದು ಗೊತ್ತಿರಲ್ಲ. ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಥರದ ಸೊಪ್ಪನ್ನು ಮಿಕ್ಸ್ ಮಾಡಿ ಈ ಸಾಂಬಾರು ಮಾಡಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಅಷ್ಟೇ ಹೆಲ್ದಿಯಾಗಿರೋ ಸಾರು ಅಂತ ಹೇಳ್ಬೋದು. ಹೊರಗಿಂದ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದಾಗ ಬಿಸಿ ಬಿಸಿಯಾಗಿರೋ ಈ ಥರ ಸಾಂಬಾರು ಜೊತೆ ಬಿಸಿಯಾಗಿರೋ ಮುದ್ದೆ, ರೈಸು, ಅದ್ರ ಜೊತೆ ಹಪ್ಪಳ, ಉಪ್ಪಿನಕಾಯಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ. ನೆನೆಸ್ಕೊಂಡ್ರೇ ಬಾಯಲ್ಲಿ ನೀರು ಬರ್ತಾ ಇರುತ್ತೆ. ಈ ಮೊಸಪ್ಪು ಸಾರಿಗೆ ಸುಮಾರು ಥರದ್ದು ತರಕಾರಿ ಮತ್ತು ಸೊಪ್ಪನ್ನು ಸಹ ಸೇರಿಸಿ ಮಾಡ್ತಾರೆ. ಇವತ್ತು ನಾನು ಯಾವ ರೀತಿ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ತುಂಬ ಸಿಂಪಲಾಗಿ ಮಾಡಬೇಕು ಅಂತಂದರೆ ಇಲ್ಲಿ ನಾನು ಒಂದು 3 ಥರದ್ದು ಸೊಪ್ಪನ್ನು ತೊಗೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು, ದಂಟು ಹರವೆ, ಇದ್ರ ಜೊತೆಯಲ್ಲಿ ಈರುಳ್ಳಿ ಸೊಪ್ಪನ್ನು ಸಹ ತೊಗೊಂಡಿದ್ದೀನಿ. ದಂಟು ಹರವೆ ಮತ್ತು ಸಬ್ಸಿಗೆ ಸೊಪ್ಪಿದ್ರೆ ತುಂಬಾ ರುಚಿಯಾಗಿರುತ್ತೆ ಮೊಸಪ್ಪು. ಮೊದಲಿಗೆ ನಾನು ಮೊಸಪ್ಪು ಸಾಂಬಾರು ಮಾಡೋದಕ್ಕೆ 1 ಕಪ್ನಷ್ಟು ತೊಗರಿಬೇಳೆನ ಚೆನ್ನಾಗಿ ತೊಳೆದು ಒಂದು ಕುಕ್ಕರಿಗೆ ಬೇಯಿಸ್ಕೊಳ್ಳೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ಕುಕ್ಕರಿಗೆ ಸಣ್ಣಗೆ ಹೆಚ್ಚಿದಂತಹ ಸೊಪ್ಪು, ಒಂದು 4 ಚಿಕ್ಕದಾದಂತಹ ಈರುಳ್ಳಿ, ಒಂದು 5ರಿಂದ 6 ಎಸಳಷ್ಟು ಬೆಳ್ಳುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಮೀಡಿಯಮ್ ಸೈಜು ಒಂದೆರಡು ಟೊಮೆಟೊ, ಹುಳಿಗೆ ಸ್ವಲ್ಪನೇ ಹುಣಸೆ ಹಣ್ಣು, ಇಷ್ಟನ್ನು ಹಾಕಿ ಒಂದೆರಡು ಕಪ್ನಷ್ಟು ನೀರು ಹಾಕಿ, ಸ್ವಲ್ಪನೇ ನೀರು ಸೇರಿಸ್ಬೇಕು. ಒಂದೆರಡು ಕಪ್ನಷ್ಟು ನೀರು ಹಾಕಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ಕೂಗು ಕೂಗಿಸ್ಕೊಳ್ತಾ ಇದ್ದೀನಿ. ಒಂದೆರಡು ವಿಸಲ್ ಕೂಗಿಸ್ಕೊಂಡ್ರೆ ಸೊಪ್ಪು ತರಕಾರಿ ಎರಡೂ ಕೂಡ ಚೆನ್ನಾಗಿ ಬೇಯುತ್ತೆ. ನೀರನ್ನು ತುಂಬ ಹಾಕಬಾರ್ದು, ಆಮೇಲೆ ಕೂಡ ನೀರು ಸೇರಿಸ್ಬೋದು. ಮೊಸಪ್ಪು ಸಾಂಬಾರು ತುಂಬ ತೆಳುವಾಗಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿಯಾಗಿದ್ದರೆ ಚೆನ್ನಾಗಿರುತ್ತೆ. ಇವಾಗ ಕುಕ್ಕರೆಲ್ಲ ಆರಿದೆ, ಸೊಪ್ಪು ತರಕಾರಿ ಮತ್ತು ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ನಂತರ ಈ ಸೊಪ್ಪಿಗೆ ಹಾಕಿದಂತಹ ನೀರನ್ನೆಲ್ಲ ಒಂದು ಪಾತ್ರೆಗೆ ಎತ್ತಿಟ್ಕೊಂಡು ನಂತರ ಸೊಪ್ಪನ್ನು ಚೆನ್ನಾಗಿ ಮಸ್ಕೋಬೇಕು. ನೀರಿದ್ದರೆ ಸೊಪ್ಪನ್ನು ಮಸಿಯೋಕ್ಕೆ ಅಷ್ಟು ಚೆನ್ನಾಗಾಗಲ್ಲ. ಹಾಗಾಗಿ ಆ ನೀರನ್ನೆಲ್ಲ ಮೊದಲೇ ಎತ್ತಿಟ್ಕೊಂಡು ಚೆನ್ನಾಗಿ ಸೊಪ್ಪು ಒಂದ್ಸಲ ಮಸ್ಕೊಂಡು ನಂತರ ಆ ನೀರನ್ನು ಸೇರಿಸ್ಬೇಕು. ಇವಾಗ ಸೊಪ್ಪೆಲ್ಲ ಚೆನ್ನಾಗಿ ಮಸ್ತಾಗಿದೆ. ಎತ್ತಿಟ್ಕೊಂಡಂತಹ ನೀರನ್ನು ಸೇರಿಸಿ ಈ ಸೊಪ್ಪಿಗೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗೋಷ್ಟು ತುರಿದಿರೋ ಅಂತಹ ಕಾಯಿ ತುರಿ, ರುಚಿಗೆ ಮತ್ತು ಫ್ಲೇವರಿಗೋಸ್ಕರ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ, ಜೊತೆಗೆ ರುಚಿ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ನಂತರ ಈ ಸಾಂಬಾರಿಗೆ ಒಂದು ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ಒಂದು ಬಾಣಲೆ ಬಿಸಿ ಇಟ್ಟು ಒಂದೆರಡರಿಂದ 3 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಆದ ನಂತರ ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಒಂದು ಗಡ್ಡೆಯಷ್ಟು ಈರುಳ್ಳಿ, ಇದ್ರ ಜೊತೆ ಚಿಕ್ಕ ಈರುಳ್ಳಿನೂ ಸಹ ಹಾಕಿದ್ದೀನಿ, ಒಂದು ಗಡ್ಡೆಯಷ್ಟು ಕರಿಬೇವು, ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಸಾಂಬಾರಿಗೆ ಸೇರಿಸಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಲೆ ಮೇಲೆ ಕುದಿಯೋದಕ್ಕಿಡಬೇಕು. ಈರುಳ್ಳಿ ಆದಷ್ಟು ಸ್ವಲ್ಪ ಕ್ರಂಚಿಯಾಗಿದ್ದರೆ ಚೆನ್ನಾಗಿರುತ್ತೆ. ಮೊದಲಿಗೆ ನಾನು ಒಗ್ಗರಣೆ ಸೇರಿಸಿ ನಂತರ ಕುದಿಯೋದಕ್ಕೆ ಇಡ್ತಾ ಇದ್ದೀನಿ, ಚೆನ್ನಾಗಿರುತ್ತೆ.
ಕೊನೆಯಲ್ಲಿ ಚಿಕ್ಕದಾಗಿ ಹೆಚ್ಚಿದಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ಕುದಿ ಕುದಿಸ್ಕೊಂಡ್ರೆ ಟೇಸ್ಟಿಯಾಗಿರುವಂತಹ ಮೊಸಪ್ಪು ಸಾರು ರೆಡಿಯಾಗುತ್ತೆ. ಬಿಸಿ ಮುದ್ದೆ ಜೊತೆ, ಅನ್ನದ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ ಈ ಸಾಂಬಾರು. ಎಲ್ಲ ಥರದ ಸೊಪ್ಪನ್ನು ಹಾಕಿ ಮಾಡಿರೋದ್ರಿಂದ ಒಂದು ಹೆಲ್ದಿ ಸಾಂಬಾರು ಅಂತ ಹೇಳ್ಬೋದು. ವೀಕ್ಲಿ ಒನ್ ಟೈಮ್ ಆದರೂ ಈ ಸಾಂಬಾರನ್ನು ಮಾಡಿಕೊಂಡು ಊಟ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, vedajanani ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, bye, thank you for watching.